ಒಬ್ಬ ರಾಜನು ಒಂದು ದಿನ ತನ್ನ ಮಂತ್ರಿಗಳ ಮುಂದೆ ಮೂರು ಪ್ರಶ್ನೆಗಳನ್ನು ಇಟ್ಟನು. ಒಂದು, ಜೀವನದಲ್ಲಿ ಯಾವ ಸಮಯವು ಅತ್ಯಂತ ಮುಖ್ಯ? ಎರಡು, ಯಾವ ವ್ಯಕ್ತಿಯು ಅತ್ಯಂತ ಮುಖ್ಯ? ಮೂರು, ಯಾವ ಕೆಲಸವು ಅತ್ಯಂತ ಮುಖ್ಯ ಎಂದು ಕೇಳುತ್ತಾನೆ. ಆಗ ಮಂತ್ರಿಗಳು ಹಲವಾರು ಉತ್ತರಗಳನ್ನು ಕೊಟ್ಟರು. ಕೆಲವರು ಹಳೆಯ ಕಾಲವೇ ಮುಖ್ಯ, ಇನ್ನು ಕೆಲವರು ಭವಿಷ್ಯವೇ ಮುಖ್ಯ ಎಂದರು. ಕೆಲವರು ರಾಜನೇ ಮುಖ್ಯ, ಇನ್ನು ಕೆಲವರು ಗುರುವೇ ಮುಖ್ಯ ಎಂದರು. ಆದರೆ ರಾಜನು ತೃಪ್ತಿ ಪಡಲಿಲ್ಲ. ಅವನಿಗೆ ಉತ್ತರ ಸಿಗದಿದ್ದಾಗ ಒಬ್ಬ ಜ್ಞಾನಿಯನ್ನು ಭೇಟಿಯಾಗುತ್ತಾನೆ. ರಾಜನು ತನ್ನ ಆ ಮೂರು ಪ್ರಶ್ನೆಗಳನ್ನು ಕೇಳಿದ. ಜ್ಞಾನಿ ನಗುತ್ತಾ ಹೇಳಿದ, ಅತ್ಯಂತ ಮುಖ್ಯ ಕಾಲವೆಂದರೆ ಇಂದಿನ ಕ್ಷಣ, ಅತ್ಯಂತ ಮುಖ್ಯ ವ್ಯಕ್ತಿ ಎಂದರೆ ಈಗ ನಿನ್ನ ಕಣ್ಣ ಮುಂದೆ ಇರುವವನು, ಅತ್ಯಂತ ಮುಖ್ಯ ಕೆಲಸ ಆ ವ್ಯಕ್ತಿಗೆ ಉಪಕಾರ ಮಾಡುವುದು. ರಾಜನು ಆ ಉತ್ತರಗಳನ್ನು ಕೇಳಿ ಗುರುಗಳಿಗೆ ತಲೆಬಾಗುತ್ತಾನೆ. ಅವನು ಈಗ ಅರ್ಥ ಮಾಡಿಕೊಳ್ಳುತ್ತಾನೆ, ಭೂತಕಾಲ ಮತ್ತೆ ಬರುವುದಿಲ್ಲ, ಭವಿಷ್ಯಕಾಲ ಇನ್ನೂ ಬಂದಿಲ್ಲದಿರುವುದು. ಇಂದಿನ ಕ್ಷಣವೇ ನಿಜ. ಇಂದೇ ಒಳ್ಳೆಯ ಕೆಲಸ ಮಾಡಿದರೆ ಜೀವನವೇ ಅರ್ಥಪೂರ್ಣವಾಗುತ್ತದೆ ಎಂದು ತಿಳಿದುಕೊಳ್ಳುತ್ತಾನೆ. ಇದರ ಅರ್ಥ, ನಾವು ಯಾವಾಗಲೂ ಈಗಿರುವ ಸಮಯವನ್ನು ವ್ಯರ್ಥ ಮಾಡದೆ ನಮ್ಮ ಮುಂದೆ ಇರುವ ವ್ಯಕ್ತಿಯನ್ನು ಗೌರವದಿಂದ ನೋಡಿ ಮತ್ತು ಅವನ ಕಷ್ಟದಲ್ಲಿ ಸಹಾಯ ಮಾಡುವುದನ್ನು ಮರೆಯಬಾರದು ಎನ್ನುವುದು ಇದರ ಉದ್ದೇಶ.